ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಯಾವಾಗಲೂ ಅಷ್ಟೇ, ನಾವು ಯಾವುದೇ ಪೂಜೆ ವ್ರತ ಏನೇ ಮಾಡಿದ್ರೂ ಕೂಡ ಸಮಾಧಾನ ಇರಬೇಕು, ಹಾಗೆ ನಿಧಾನ ಕೂಡ ಇರಬೇಕು. ಒಂದು ಮುಹೂರ್ತ ಅಂತ ನೋಡಿಕೊಂಡು ಹಬ್ಬ ಮಾಡೋದಕ್ಕೆ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ಮನೆ ಕ್ಲೀನಿಂಗಿಂದ ಹಿಡ್ದು ಬೇಕಾಗಿರೋ ವಸ್ತುಗಳನ್ನು ಖರೀದಿ ಮಾಡೋದೇ ಆಗಿರ್ಬೋದು, ಪೂಜಾ ಸಾಮಗ್ರಿಗಳೇ ಆಗಿರ್ಬೋದು, ಹೊಸ ಬಟ್ಟೆಗಳೇ ಆಗಿರ್ಬೋದು, ಮನೆಗೆ ರೇಷನ್ ಆಗಿರ್ಬೋದು, ಎಷ್ಟೆಲ್ಲ ಖರ್ಚು ವೆಚ್ಚಗಳನ್ನು ಮಾಡ್ತಾ ಸರಿಯಾದ ಶುಭ ಮುಹೂರ್ತದಲ್ಲೇ ಕಳಶ ಇಡಬೇಕು, ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ನಿದ್ರೆಗೆಟ್ಟು ಉಪವಾಸವಿದ್ದು ಎಲ್ಲ ಪೂಜೆಗಳು ಕೂಡ ಮಾಡಿರ್ತೀವಿ. ಆದರೆ ವಿಸರ್ಜನೆ ಕೂಡ ಅಷ್ಟೇ ಮುಖ್ಯ ಅಲ್ವಾ? ಸರಿಯಾದ ಸಮಯದಲ್ಲಿ ಮಾಡಲೇಬೇಕು. ಆ ಥರ ಯಾವಾಗಲೋ ಅಂದರೆ ಯಾವಾಗಲೋ ಮಾಡೋಂಗಿಲ್ಲ. ಕಾರಣ ಏನು ಅಂದರೆ, ಈ ಸಲ ಏನಾಗಿದೆ ಅಂದರೆ ಎಲ್ಲ ತಿಥಿಗಳು ಮಧ್ಯಾಹ್ನದಿಂದ ಮಧ್ಯಾಹ್ನ ತನಕ ಇರೋದ್ರಿಂದ ಸ್ವಲ್ಪ ಟೈಮಿಂಗ್ಸ್ ವ್ಯತ್ಯಾಸ ಹಾಗೇ ಆಗಿದೆ. ಕಳಶ ವಿಸರ್ಜನೆ ಯಾವ ದಿನ ಮಾಡಬೇಕು, ಯಾವ ರೀತಿ ಮಾಡಬೇಕು, ಲಕ್ಷ್ಮೀ ಕಳಶ ಇಟ್ಬಿಟ್ಟು ಪೂಜೆ ಮಾಡಿರೋರು ಯಾವ ರೀತಿ ವಿಸರ್ಜನೆ ಮಾಡಬೇಕು, ಹಾಗೆ ಕಳಶ ಇಡ್ದೇ ಮಾಮೂಲಿಯಾಗಿ ಪ್ರತಿದಿನ ಪೂಜೆ ಮಾಡಿರೋರು, ಕಳಶನೇ ಇಟ್ಟಿಲ್ಲ ನಾವು ಹಾಗೆ ಬರೀ ಪೂಜೆ ಮಾಡಿರೋರು ಯಾವ ದಿನ ವಿಸರ್ಜನೆ ಮಾಡ್ಕೋಬೇಕು, ಎರಡನ್ನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದೀಪಾವಳಿ ಅಮಾವಾಸ್ಯೆ ದಿನ ಯಾರೆಲ್ಲ ಲಕ್ಷ್ಮೀ ಕಳಶವನ್ನು ಇಟ್ಬಿಟ್ಟು ಪೂಜೆ ಮಾಡಿದಿರೋ ಕಳಶ ವಿಸರ್ಜನೆ ಯಾವ ದಿನ ಮಾಡಬೇಕು, ಯಾವ ರೀತಿ ವಿಸರ್ಜನೆ ಮಾಡಬೇಕು, ವಿಸರ್ಜನೆ ಮಾಡಿದಾದಮೇಲೆ ಆ ವಸ್ತುಗಳನ್ನು ಏನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಪ್ರಾರಂಭ ಆಗಿತ್ತು. ಎಷ್ಟೋ ಜನ ಸೋಮವಾರ ಸಂಜೆ ಕಳಶನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಧನಲಕ್ಷ್ಮಿ ಪೂಜೆ, ಕುಬೇರ ಯಂತ್ರ ಪೂಜೆ ಎಲ್ಲನೂ ಕೂಡ ಮಾಡಿರ್ತೀರ. ಮತ್ತು ಮಂಗಳವಾರ ಸಂಜೆ ಐದು ಗಂಟೆ ನಲವತ್ತು ನಿಮಿಷದ ತನಕ ಕೂಡ ಅಮಾವಾಸ್ಯೆ ತಿಥಿ ಇತ್ತು. ಹಾಗಾಗಿ ಕೆಲವರು ಮಂಗಳವಾರ ಬೆಳಗ್ಗೆ ಕೂಡ ಪೂಜೆ ಮಾಡಿರ್ತೀರ, ಕೆಲವರು ಸೋಮವಾರ ಸ್ವಲ್ಪ ಅಂಗಡಿಗಳಲ್ಲೆಲ್ಲ ಕೂಡ ಕಳಶ ಇಟ್ಬಿಟ್ಟು ಪೂಜೆ ಮಾಡಿರ್ತೀರ. ಹಾಗಾದರೆ ಯಾವ ದಿನ ಕಳಶ ವಿಸರ್ಜನೆ ಮಾಡಬೇಕು? ಕೆಲವರು ನಾವು ಮಂಗಳವಾರ ಊರಿಗೆ ಹೋಗಬೇಕು, ಸೋಮವಾರ ರಾತ್ರಿನೇ ಕಳಶ ತೆಗಿಬೋದಾ ಅಂತ ಕೇಳಿದ್ರಿ. ಇನ್ನು ಕೆಲವರು ಮಂಗಳವಾರ ರಾತ್ರಿ ತೆಗೆದಿಡ್ಬೋದಾ ಅಂತ ಕೇಳಿದ್ರಿ. ಎಲ್ಲದಕ್ಕೂ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ಸೋಮವಾರ ಸಾಯಂಕಾಲ ಕಳಶ ಇಟ್ಬಿಟ್ಟು ಪೂಜೆ ಮಾಡಿರೋದ್ರಿಂದ ಮಂಗಳವಾರ ಸಂಜೆ ತನಕ ಅಮಾವಾಸ್ಯೆ ಇರೋದ್ರಿಂದ, ಅಲ್ಲದೆ ಮಂಗಳವಾರ ಸೂರ್ಯೋದಯದ ಸಮಯದಲ್ಲಿ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಪೂರ್ತಿ ಅಮಾವಾಸ್ಯೆ ಲೆಕ್ಕನೇ ಬರುತ್ತೆ. ಹಾಗಾಗಿ ಸೋಮವಾರ ಕಳಶ ತೆಗೆಯೋದಕ್ಕೆ ಆಗೋದಿಲ್ಲ, ಮಂಗಳವಾರನೂ ತೆಗೆಯೋದಕ್ಕಾಗೋದಿಲ್ಲ. ಇನ್ನು ಮೂರನೇ ದಿನ ಬುಧವಾರ, ಬುಧವಾರ ರಾತ್ರಿ ವಿಸರ್ಜನೆ ಮಾಡೋದು, ಬಲಿ ಪಾಂಡಮಿ ಇರುತ್ತೆ. ಆ ದಿನ ಕೂಡ ಅತಿ ಮುಖ್ಯವಾಗಿ ಈ ದಿನ ರಾತ್ರಿ ಎಂಟು ಗಂಟೆ ತನಕ ಪ್ರತಿಪಾದ ತಿಥಿ ಇರುತ್ತೆ. ಹಂಗಾಗಿ ಒಂಬತ್ತು ಗಂಟೆ ತನಕ, ಅಂದರೆ ಬುಧವಾರ ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿ ಗಣಪತಿ ಮತ್ತು ಲಕ್ಷ್ಮೀ ವಿಗ್ರಹನ ಅಲ್ಗಾಡಿಸ್ಬಿಟ್ಟು ದೀಪಗಳು ಕಳಶ ಎಲ್ಲನೂ ಕೂಡ ಅಲ್ಗಾಡಿಸ್ಬಿಟ್ಟು ನೀವು ಗುರುವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಕೋಬೋದು.
ಆದರೆ ನಾವು ಊರಲ್ಲಿ ಇರ್ತೀವಿ, ಹೊರಗಡೆ ಹೋಗಿರ್ತೀವಿ ಅಂತ ಅನ್ನೋರು ಮಂಗಳವಾರ ಸಂಜೆ ಆರು ಗಂಟೆ ಅಷ್ಟರಲ್ಲಿ ಅಮಾವಾಸ್ಯೆ ತಿಥಿ ಮುಗಿಯುತ್ತೆ. ಅವತ್ತು ಕೂಡ ಅಷ್ಟೇ ರಾತ್ರಿ ಒಂಬತ್ತು ಗಂಟೆ ನಂತರ ಕೆಂಪಾರತಿ ಮಾಡಿ ನೀವು ಕದಲಿಸ್ಬೋದು. ಆದರೆ ಆದಷ್ಟು ಬುಧವಾರ ರಾತ್ರಿ ಕದಲಿಸೋದು ತುಂಬ ಒಳ್ಳೆಯದು. ಆಗಲ್ಲ ಅನ್ನೋರು ಮಂಗಳವಾರ ಕದಲಿಸಿ ಬುಧವಾರ ಕೂಡ ಬಲಿಪಾಂಡಮಿ ಇರುತ್ತೆ, ಅವತ್ತು ಕೂಡ ಹಬ್ಬನೇ. ಕಳಶ ವಿಸರ್ಜನೆ ಮಾಡಿಬಿಟ್ಟು ಅವತ್ತು ಯಾವ ರೀತಿ ಪೂಜೆ ಮಾಡಿರ್ತೀರೋ ಅದು ನಿಮಗೆ ಸೇರಿದ್ದು. ಕಳಶವನ್ನು ಕದಲಿಸಿದ್ದಾದಮೇಲೆ ಮಾರನೇ ದಿನ ವಿಸರ್ಜನೆ ಮಾಡ್ಕೋಬೇಕು. ವಿಸರ್ಜನೆ ಮಾಡೋದಕ್ಕೆ ಮೊದಲು ನೀವು ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ದೀಪ ಹಚ್ಚಬೇಕು. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಬಿಟ್ಟು ದೇವ್ರ ಮುಂದೆ ದೀಪ ಹಚ್ಚಿ ಒಂದು ಗ್ಲಾಸ್ ಹಾಲು ಕಾಯಿಸ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿ ಒಂದು ಐದು ನಿಮಿಷ ಬಿಟ್ಟು ನೀವು ಒಂದೊಂದಾಗಿ ಎಲ್ಲನೂ ಕೂಡ ತೆಗಿಬೋದು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಇಟ್ಟಿರ್ತೀರ, ಅದನ್ನು ಕೂಡ ತೆಗೆದ್ಬಿಟ್ಟು ಬೀರುನಲ್ಲಿ ಇಟ್ಕೊಳ್ಳಿ. ಅಥವಾ ಈಗಾಗಲೇ ಅದನ್ನು ಅಮಾವಾಸ್ಯೆ ರಾತ್ರಿನೇ ಅದನ್ನು ತೆಗೆದಿಟ್ಟಿರ್ತೀರಾ ಅಂದರೆ ಪರವಾಗಿಲ್ಲ. ಯಾರಾದರೂ ಇನ್ನೂ ಹಾಗೇ ಇಟ್ಟಿದ್ದೀರಾ ಅದನ್ನು ಮೊದಲು ತೆಗೆದಿಟ್ಟು ಬೀರುನಲ್ಲಿ ಇಟ್ಕೊಂಬಿಡಿ. ಮತ್ತು ಇನ್ನು ಕಳಶಕ್ಕೆ ನೀವೇನಾದರೂ ಚಿನ್ನದ ಆಭರಣ ಏನಾದರೂ ಹಾಕಿದರೆ ಅದನ್ನು ತೆಗೆದು ಇಟ್ಕೊಳ್ಳಿ. ನೀವು ಸೀರೆ ಉಡ್ಸಿದ್ರೆ, ಬ್ಲೌಸ್ ಪೀಸ್ ಏನಾದರೂ ಉಡ್ಸಿದ್ರೆ ಅದನ್ನು ಕೂಡ ನಿಮ್ಮ ಮೈ ಮೇಲೆ ಒಂದು ನಿಮಿಷ ಆದರೂ ಹಾಕ್ಕೊಂಡ್ಬಿಟ್ಟು ಆಮೇಲೆ ತೆಗೆದಿಡಿ. ಇನ್ನು ಮಡ್ಲಕ್ಕಿ ಇಟ್ಟಿರ್ತೀರ ಪೂಜೆಗೆ ಅಂದರೆ ಲಕ್ಷ್ಮಿ ಕೂರ್ಸೋರ್ಗೆ ನಾನು ಹೇಳಿರೋವಂಥದ್ದು. ಹಾಗೆ ಸಿಂಪಲ್ಲಾಗಿ ಕಳಶ ಇಟ್ಟಿರೋ ಅಂಥವ್ರು ನೀವೇನು ಇಟ್ಟಿರ್ತೀರೋ ಅದನ್ನು ತೆಗೆದು ಇಟ್ಕೋಬೋದು. ಮತ್ತು ಕಳಶದ ಕೆಳಗಡೆ ಇಟ್ಟಿರುವಂಥ ಅಕ್ಕಿ ನೀವು ಸಿಹಿ ಪೊಂಗಲ್ ಆಗಿರ್ಬೋದು, ಪಾಯಸಕ್ಕೆ ಆಗಿರ್ಬೋದು ಉಪಯೋಗಿಸ್ಕೋಬೋದು. ಕಳಶದಲ್ಲಿರುವಂಥ ನೀರು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಸ್ವಲ್ಪ ಆ ನೀರನ್ನು ಗಿಡಗಳಿಗೆ ಹಾಕ್ಬೋದು. ಇನ್ನು ಕಳಶದ ಎಲೆನೂ ಯಾರಾದರೂ ತಾಂಬೂಲ ಹಾಕೊಳ್ಳೋರ್ಗೆ ಅಂದರೆ ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರಿಗೆ ನೀವು ಕೊಡ್ಬೋದು. ಇಲ್ಲ ಅಂದರೆ ಒಂದೆರಡು ದಿನ ಹಾಗೆ ಮನೆಯಲ್ಲಿ ಇಟ್ಟರೆ ಅದು ಒಣಗೋಗುತ್ತೆ, ಆಮೇಲೆ ಅದನ್ನು ಗಿಡಗಳಿಗೆ ಹಾಕ್ಬೋದು. ಮತ್ತು ತೆಂಗಿನಕಾಯಿ ಕೂಡ ಅಷ್ಟೇ, ಏನಾದರೂ ಸ್ವೀಟ್ ಅಡುಗೆಗೆ ನೀವು ಉಪಯೋಗಿಸ್ಕೋಬೋದು. ಮತ್ತು ದೇವ್ರಿಗೆ ಅರ್ಚನೆ ಮಾಡುವಾಗ ಅಕ್ಷತೆ ಎಲ್ಲ ಹಾಕಿರ್ತೀರ, ಅದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಅದನ್ನು ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡ್ರೆ ನೀವು ಹೊರಗಡೆ ಹೋಗುವಾಗ ಅಥವಾ ಯಾವುದಾದ್ರೂ ಒಳ್ಳೆ ಕೆಲಸಗಳಿಗೆ ಹೋಗುವಾಗ ತಲೆ ಮೇಲೆ ಅದನ್ನು ಹಾಕೊಂಡು ಹೋಗ್ಬೋದು. ಮತ್ತು ಕಳಶದ ಒಳಗಡೆ ಲಾವಂಚ ಬೇರನ್ನು ಹಾಕಿರ್ತೀರ ಅಥವಾ ಪೂಜೆಗೆ ನೀವು ಲಾವಂಚದ ಬೇರನ್ನು ಹಾಕಿದರೆ ಅದನ್ನು ತೆಗೆದ್ಬಿಟ್ಟು ನೀವು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಅಂಗಡಿಗಳಲ್ಲೂ ಕೂಡ ಹಾಗೇನೆ ಮಾಡ್ಕೊಳ್ಳಿ. ಕಳಶದ ಒಳಗಡೆ ಹಾಕಿರುವಂಥ ಲಾವಂಚ ಬೇರನ್ನು ತೆಗೆದ್ಬಿಟ್ಟು ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಕಳಶದ ನೀರನ್ನು ಅಂಗಡಿಗೆಲ್ಲ ಪ್ರೋಕ್ಷಣೆ ಮಾಡಿ ನಿಮ್ಮ ತಲೆ ಮೇಲೂ ಪ್ರೋಕ್ಷಣೆ ಮಾಡಿಕೊಂಡು ಆ ನೀರನ್ನು ಯಾವುದಾದ್ರೂ ಗಿಡಗಳಿಗೆ ಹಾಕ್ಬೋದು. ಇನ್ನು ಎಲೆ ಮತ್ತು ತೆಂಗಿನಕಾಯಿನೂ ಕೂಡ ಅಷ್ಟೇ, ತಾಂಬೂಲ ಹಾಕೊಳ್ಳೋರ್ಗೆ ಮನೆಯಲ್ಲಿರೋರು ಬಳಸ್ಕೋಬೋದು, ಬೇರೆಯವ್ರಿಗೆ ಕೊಡೋಂಗಿಲ್ಲ. ಅಥವಾ ಮನೆಯಲ್ಲಿ ಯಾರೂ ತಿನ್ನೋದಿಲ್ಲ ಅಂತ ಅಂದರೆ ಎರಡು ದಿನ ಬಿಟ್ಟರೆ ಒಣಗೋಗುತ್ತೆ, ಆಮೇಲೆ ಅದನ್ನು ಪುಡಿ ಮಾಡಿಬಿಟ್ಟು ನೀವು ಗಿಡಗಳಿಗೆ ಹಾಕ್ಬೋದು. ಅಕ್ಕಿ ಮತ್ತು ತೆಂಗಿನಕಾಯಿನ ಸ್ವೀಟ್ ಅಡುಗೆಗೆ ಅಥವಾ ವೆಜ್ ಅಡುಗೆ ಮಾಡೋದಕ್ಕೂ ನೀವು ಉಪಯೋಗಿಸ್ಕೋಬೋದು. ಗುರುವಾರ ನೀವು ಈ ರೀತಿ ಕಳಶವನ್ನೆಲ್ಲ ವಿಸರ್ಜನೆ ಮಾಡಿದಾದಮೇಲೆ ಅವತ್ತೇ ಬೇಕಾದರೆ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ನೀವು ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿ ಪೂಜೆ ಮಾಡ್ಕೋಬೋದು. ಇಲ್ಲ ಅಂದರೆ ಶುಕ್ರವಾರ ನೀವು ಕಳಶ ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ಅಥವಾ ಈ ದೀಪಾವಳಿ ಹಬ್ಬದಲ್ಲಿ ನೀವೀಗ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡೋರು ಫೋಟೋ ವಿಗ್ರಹ ಮಾತ್ರ ಇಟ್ಟು ಪೂಜೆ ಮಾಡಿರ್ತೀವಿ, ನಾವು ಸಪ್ರೇಟಾಗಿ ಕಳಶ ಇಟ್ಟಿಲ್ಲ, ಪ್ರತಿದಿನ ಕಳಶ ಇರೋದನ್ನೇ ಇಟ್ಟು ಪೂಜೆ ಮಾಡಿದ್ದೀವಿ ಅಂತ ಅನ್ನೋರು ಕಳಶನ ವಿಸರ್ಜನೆ ಮಾಡೋ ಹಾಗಿಲ್ಲ. ತುಂಬಾ ವಿವರವಾಗಿ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆಂದರೆ ಪೂರ್ತಿ ವಿಡಿಯೋ ನೋಡದೆ ಅರ್ಧಕ್ಕೆ ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿ ಡೀಟೇಲ್ಸ್ ಸಿಗೋದಿಲ್ಲ. ಆಮೇಲೆ ಕಮೆಂಟ್ಸ್ನಲ್ಲಿ ಮತ್ತೆ ಅದೇ ಕ್ವಶನ್ ಕೇಳ್ತಾ ಇರ್ತೀರ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರು ಲಕ್ಷ್ಮಿಯನ್ನು ಕೂರಿಸಿರ್ತೀರೋ ಅಂಥವ್ರು ಮಾತ್ರ ಕಳಶ ವಿಸರ್ಜನೆ ಮಾಡ್ಕೋಬೋದು. ನೀವು ಪ್ರತಿದಿನ ಪೂಜೆ ಮಾಡುವಂಥ ಮಾಮೂಲಿ ಕಳಶ ಇಟ್ಬಿಟ್ಟು ಸಿಂಪಲ್ಲಾಗಿ ಲಕ್ಷ್ಮಿ ಫೋಟೋ ಅಥವಾ ಗಣಪತಿ ವಿಗ್ರಹನ ಇಟ್ಬಿಟ್ಟು ದೀಪಾವಳಿಯಲ್ಲಿ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆನ ಮಾಡಿರ್ತೀರಾ, ಕುಬೇರ ಯಂತ್ರ ಪ್ರತಿಷ್ಠಾಪನೆ ಮಾಡಿರ್ತೀರಾ ಅಂದರೆ ಅದಷ್ಟನ್ನು ಮಾತ್ರ ವಿಸರ್ಜನೆ ಮಾಡಿದ್ರೆ ಸಾಕು. ಲಕ್ಷ್ಮಿ ವಿಗ್ರಹನ ಗಣಪತಿ ವಿಗ್ರಹನ ಅಲುಗಾಡಿಸ್ಬಿಟ್ಟು ಮತ್ತು ಕುಬೇರ ಯಂತ್ರನೂ ಕೂಡ ಅಷ್ಟೇ ಅದನ್ನು ಅಲುಗಾಡಿಸ್ಬಿಟ್ಟು ಅದನ್ನು ಎತ್ತಿಟ್ಕೊಳ್ಳಿ. ಆ ಕಾಯಿನ್ಗಳನ್ನ ಸಪ್ರೇಟಾಗಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನಿಟ್ಟಿರ್ತೀರ ಅದ್ರ ಜೊತೆಗೆ ಇಟ್ಬಿಡಿ. ಕುಬೇರ ಯಂತ್ರನೂ ಕೂಡ ಅಷ್ಟೇ ಅದ್ರ ಜೊತೆಗೇ ಇಡ್ಬೋದು, ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಪರ್ಸ್ನಲ್ಲಿ ಕೂಡ ಇಡ್ಬೋದು, ಅಥವಾ ಪ್ರತಿದಿನ ದೇವ್ರ ಮನೇಲೂ ಕೂಡ ಇಟ್ಬಿಟ್ಟು ನೀವು ಪೂಜೆ ಮಾಡ್ತೀರಾ ಅಂದರೆ ಕಂಟಿನ್ಯೂ ಮಾಡ್ಕೋಬೋದು. ದೀಪಾವಳಿ ಲಕ್ಷ್ಮೀ ಪೂಜೆ ಕಳಶವನ್ನು ಬುಧವಾರ ರಾತ್ರಿ ಕದಲಿಸ್ಬೇಕು, ಗುರುವಾರ ಬೆಳಗ್ಗೆ ವಿಸರ್ಜನೆ ಮಾಡ್ಕೋಬೇಕು. ಇದಿಷ್ಟು ಕೂಡ ದೀಪಾವಳಿ ಅಮಾವಾಸ್ಯೆ ದಿನ ಯಾರೆಲ್ಲ ಲಕ್ಷ್ಮೀ ಕಳಶವನ್ನು ಇಟ್ಬಿಟ್ಟು ಪೂಜೆ ಮಾಡಿರ್ತೀರೋ ಕಳಶ ವಿಸರ್ಜನೆ ಯಾವ ದಿನ ಮಾಡಬೇಕು, ಯಾವ ರೀತಿ ವಿಸರ್ಜನೆ ಮಾಡ್ಕೋಬೇಕು, ವಿಸರ್ಜನೆ ಮಾಡಿದಾದಮೇಲೆ ಆ ವಸ್ತುಗಳನ್ನು ಏನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.